ಖಾಸಗಿ ಯೂನಿಯನ್ ಬ್ಯಾಂಕ್ ಸೆಕ್ಯೂರಿಟಿಯಿಂದ ಬ್ಯಾಂಕ್ ಖಾತೆದಾರನ ಮೇಲೆ ಹಲ್ಲೆಯ ಆರೋಪ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗೋನಪಲ್ಲಿ ಗ್ರಾಮ ಪಂಚಾಯಿತಿ ಯೂನಿಯನ್ ಬ್ಯಾಂಕ್ ವಿರುದ್ಧ ಸಾರ್ವಜನಿಕರ ಆಕ್ರೋಶ ಖಾತೆದಾರರು ಸುಮಾರು ವರ್ಷಗಳಿಂದ ಹಣಕಾಸು ವ್ಯವಹಾರ ನಡೆಸುತ್ತಿದ್ದರೂ ಅವಮಾನ ಆಗುವ ರೀತಿಯಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಸಿ ಹಲ್ಲೆ ಮಾಡಿರುವುದಾಗಿ ಖಾತೆದಾರ ಶ್ರೀನಿವಾಸವಿ ಆರೋಪ ಮಾಡಿದ್ದಾರೆ ಸೆಕ್ಯೂರಿಟಿ ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಶ್ರೀನಿವಾಸವೀರವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುವುದಾಗಿ ಆರೋಪ ಇದೇ ಸಂದರ್ಭದಲ್ಲಿ ಮಾತನಾಡಿದ ಹಲ್ಲೆಗೊಲಾಗದ ಶ್ರೀನಿವಾಸ ವಿ ಖಾತೆಯ ಹಣದ ವಿಚಾರವಾಗಿ ಬ್ಯಾಂಕ್ ಮ್ಯಾನೇಜರ್ ಹತ್ತಿರ ವಿಚಾರ ಮಾಡುವ ಸಂದರ್ಭದಲ್ಲಿ ಏಕ ಏಕಿ ಸೆಕ್ಯೂರಿಟಿ ಗಾರ್ಡ್ ಮಲ್ಲಿಕಾರ್ಜುನ ಅವಾಚ್ಯ ಶಬ್ದಗಳನ್ನು ಬಳಸಿ ನನ್ನ ಮೇಲೆ ಹಲ್ಲೆ ಮಾಡಿ ಎದೆಯ ಮೇಲ ಭಾಗದಲ್ಲಿ ಗಾಯಗೊಳಿಸಿರುವುದಾಗಿ ಆರೋಪ ಮಾಡಿದರು ಸಾರ್ವಜನಿಕರಿಗೆ ಉಪಯೋಗವಾಗಬೇಕಿದ್ದ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ತೊಂದರೆ ಉಂಟುಮಾಡುವ ರೀತಿಯಲ್ಲಿ ವರ್ತನೆ ಮಾಡುತ್ತಾರೆ ಎಂದು ನೆರೆದ ಬ್ಯಾಂಕ್ ಖಾತೆದಾರರು ಮತ್ತು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ వాళ్ళే మా పార్టీ వాళ్ళే రావాలని చెప్పి మేనేజరే చెప్తాడు మేము రాకూడదు అంటే ఎవరన్నా కానీ పబ్లిక్ చూస్తారు సార్ మాకేమో సాయం చేసారని తమ్మేసే వాళ్ళు వస్తారు వాళ్ళు రమ్మని ఇప్పుడు మేము పబ్లిక్ మాగొట్టుకునే ఎట్లా ఎందుకంటే ట్వంటీ ఫోర్ అవర్స్ పబ్లిక్తో ఉండేవాళ్ళు వాళ్ళ అవసరం ఉంటుంది మా అవసరం ఉంటుంది మీరు రావద్దు బ్యాంకులే కాని వాళ్ళు ఎవరన్నా ఉండారా ఇడీ భారతదేశంలో ఇంతవరకు ఏ మేనేజర్ అన్నా చెప్పినాడా మా మీరు రావద్దండి అకౌంట్ హోల్డర్ మాత్రమే రావద్దని చెప్పిన సిచ్యువేషన్ ఏదన్నా ఉందా బ్యాంకులు జాతీయం చేసినప్పటి నుంచి ఇప్పటి వరకు ఒక గవర్నపల్ యూనియన్ బ్యాంక్ తప్ప వేరే బ్యాంకులలో ఎవరన్నా మాట్లాడతారా పబ్లిక్ అంటే లెక్కలేని పరిస్థితి ఒక బుక్ సింపుల్ వర్క్ చేసేటికంటే జనాలు అట్లా ఉండరు వర్క్ చేసి పోయేటికంటే పబ్లిక్ మేనేజర్ ರೈತರೋನ್ ರೈತ ಶ್ರೀನಿವಾಸ್ ಅಂತ ಹೇಳಿ ಯಗೋಪಾಬ್ ಶೆಟ್ಪಲ್ಲಿ ನಾವು ಯೂನಿಯನ್ ಬ್ಯಾಂಕ್ ಗೌಂಡ್ಪಲ್ಲಿ ಅಕೌಂಟ್ ಮಾಡಿಕೊಂಡು ನಾವು ಇಲ್ಲಿ ಬಂದು ಹೋಗೋದು ಅನದ ವ್ಯವಹಾರ ಎಲ್ಲ ಮಾಡ್ತಾ ಇದೀವಿ ಇದು ಓಲ್ಡ್ ಬ್ಯಾಂಕ್ ಆಗಿರೋದ್ರಿಂದ ಹೆಂಗಸ್ರೂ ಜಾಸ್ತಿ ವುಮೆನ್ಸ್ ಅಕೌಂಟ್ಸ್ ಜಾಸ್ತಿ ಇರೋದು ಇಲ್ಲಿ ಆದ್ರೆ ಇಲ್ಲಿ ವುಮೆನ್ಸ್ ಯಾರಾದರೂ ಬಂದು ಅಕೌಂಟ್ ಡಿಟೇಲ್ಸ್ ಏನಾದರೂ ಕೇಳಕ್ಕೆ ಬಂದರೆ ಫಸ್ಟು ಸೆಕ್ಯೂರಿಟಿ ಸೆಕ್ಯೂರಿಟಿ ನನ್ನ ಮಾತಾಡಿಕೊಂಡು ಮತ್ತೆ ನೀವು ಮ್ಯಾನೇಜರ್ ಹತ್ರ ಹೋಗ್ಬೇಕು ಇಲ್ಲ ಎಂಪ್ಲಾಯ್ ಹತ್ರ ಹೋಗಿ ಕೇಳಬೇಕು ಅಂತೇಳಿ ದೌರ್ಜನ್ಯ ಮಾಡ್ತಾರೆ ಸೆಕ್ಯೂರಿಟಿ ಎಂಪ್ಲಾಯ್ ಅವರು ಲೇಡೀಸ್ ಏನಪ್ಪ ಅಂತ ಕೇಳಂಗಿಲ್ಲ ಬುಕ್ ಒಂದು ಬುಕ್ ಎಂಟ್ರಿ ಹಾಕ್ಕೊಡಕ್ಕೆ ಬಿಡಲ್ಲ ಎಂಪ್ಲಾಯಿ ಹತ್ರ ಹೋಗಿ ಕೇಳಿದ್ರೆ ಅವ್ರು ಎಂಪ್ಲಾಯ್ ಬುಕ್ ಎಂಟ್ರಿ ಹಾಕಿ ಕೊಡ್ತಾರೆ ಪ್ಲಸ್ ಏನು ಡಿಟೇಲ್ಸ್ ಬೇಕೋ ಅದಕ್ಕೆ ಕೊಡ್ತಾರೆ ಆದರೆ ಅಲ್ಲಿ ತನಕ ಸೆಕ್ಯೂರಿಟಿ ಬಿಡೋಲ್ಲ ಇವತ್ತು ಇದೇ ಕೆಲಸದ ಬಗ್ಗೆ ನನ್ನ ಒಂದು ಇದರ ಮೇಲೆ ನಾನು ಹೋಗಿದ್ದಾಗ ಇವತ್ತು ನನ್ನ ಮೇಲೆ ಇದೇ ತರ ಕೆಡ್ದಾಗ ಮಾತಾಡಿ ಗಲ್ಲಾ ಪಟ್ಟಿ ಇಟ್ಕೊಂಡು ಹೊಡೆದು ಗಾಯಗಳಾಗಿ ತಂದಾಚ ಶಬ್ದಗಳಿಂದ ನಿಂದಿಸಿ ಇದ್ ಮಾಡಿದ್ದಾರೆ ನನ್ನನ್ನು ಹೊಡೆದಿದ್ದಾರೆ ಅವರು ಬ್ಯಾಂಕಿಂದ ಆಚೆ ತಲ್ಲಿದ್ದಾರೆ ನಾನು ನನ್ನ ಒಂದು ಅಕೌಂಟ್ ಬಗ್ಗೆ ನನ್ನ ಮ್ಯಾನೇಜರ್ ಸರ್ ಅದರ ಕೇಳ್ತಾ ಇದ್ದೆ ಸರ್ ಈ ತರ ಇದೇ ಪ್ರಾಬ್ಲಮು ಏನಿದು ಅಂತೇಳಿ ನಾನು ಕೇಳ್ತಾ ಇದ್ದಾರೆ ಅವರು ನನ್ಗೆ ಸಮಾಧಾನವಾಗಿ ನನ್ನ ಕೆಲಸ ಏನೋ ಒಂದು ಈ ತರ ಮಾಡ್ಬೇಕು ಅಂತೇಳಿ ನನ್ಗೆ ಹೇಳ್ತಾ ಇದ್ರು ಅಷ್ಟರಲ್ಲಿ ಇವನು ಬಂದು ಸೆಕ್ಯೂರಿಟಿ ಗಾರ್ಡ್ ಬಂದು ನನ್ನ ಗಲ್ಲಾ ಪಟ್ಟಿ ಇಟ್ಕೊಂಡು ಆಚೆ ತಲೆ ಮಲ್ಲಿಕಾರ್ಜುನ ಅಂತ ಹೇಳಿ ಕುರ್ಗೆ ಪಲ್ಲಿ ಹತ್ರ ಊರು ಅಲ್ಲಿಂದ ಬರ್ತಾರೆ ಪ್ರತಿ ದಿವಸ ಪ್ರತಿ ದಿವ್ಸ ಇಂಥ ದಿವಸ ಗಲಾಟೆ ಇಲ್ಲ ಈ ಬ್ಯಾಂಕಲ್ಲಿ ಅಂದ್ರೆ ಮೊದಲನೇ ಫಸ್ಟ್ ಸೆಕ್ಯೂರಿಟಿ ಗಾರ್ಡ್ ಗಲಾಟೆ ಎನಿ ಟೈಮ್ ಫಾನ್ ಪರಾಕ್ ಬಾಯಲ್ಲಿ ಇರ್ತದೆ ಇವತ್ತು ನನ್ಗೆ ಇಲ್ಲಿ ಹೊಡೆದು ಬಾಯಿ ಮುಗಿದ ಮೇಲೆ ಬಟ್ಟೆ ಮೇಲೆ ಎಲ್ಲ ಪಾನ್ ಪರಾಕ್ ಎಲ್ಲ ಓದಿದ್ದ ನನ್ ಮ್ಯಾನೇಜರ್ ಸರ್ಗು ಓಕೆ ತೋರಿಸಿದ್ದೀನಿ ನೋಡಪ್ಪ ಈ ತರ ಮಾಡಿದ್ದಾರೆ